ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶದ ಬಡ ಜನರಿಗೆ ಅನುಕೂಲ ಆಗ್ಬೇಕಂತ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಒಂದೊಂದಾಗೆ ಕೈ ಬಿಡುವಂತ ಕೆಲಸಗಳನ್ನ ಮಾಡ್ತಾ ಇದೆ ಅದರಲ್ಲಿ ಜನೌಷಧಿ ಕೇಂದ್ರ ಏನು ಇಡೀ ದೇಶದಲ್ಲಿ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನೌಷಧಿ ಕೇಂದ್ರಗಳನ್ನ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಬಡವರಿಗೆ ಕೈಗೆಲ್ಕೋ ಬೆಲೆಯಲ್ಲಿ ಸಿಗ್ಬೇಕು ಹೇಳಿ ಜನೌಷಧಿ ಕೇಂದ್ರಗಳಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಔಷಧಿಗಳನ್ನ ಏನು ನೂರು ರೂಪಾಯಿ ಇದ್ರೆ ಅದನ್ನ ಇಪ್ಪತ್ತು ರೂಪಾಯಿ ಕೊಡೋ ಕೆಲಸಗಳನ್ನ ಮಾಡಿ ಸುಮಾರು ಜನ ಬಿ ಪಿ ಶುಗರ್ ಇದೆಲ್ಲ ಇರ್ತಕ್ಕಂಥವ್ರು ಅವ್ರ ಮಕ್ಕಳನ್ನ ಸಾವಿರಾರು ರೂಪಾಯಿ ಹಣ ಕೇಳಿದಂತ ಸಂದರ್ಭದಲ್ಲಿ ಅವ್ರು ಕೊಡದೆ ನಿರಾಕರಿಸಿದ ಸಂದರ್ಭದಲ್ಲಿ ಎಷ್ಟೋ ಜನ ಔಷಧಿಗಳಿದ್ದೆ ಮತ್ತೆ ಮಾತ್ರೆಗಳಿರ್ತಕ್ಕಂಥ ಇದ್ರೆ ಸತ್ತಿರತಕ್ಕಂಥ ನಿದರ್ಶನಗಳಿದೆ ಇದನ್ನೆಲ್ಲ ನೋಡಿದಂತ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಬಡ ಜನಕ್ಕೂ ಕಡಿಮೆ ಕೈಗೆಟ್ಕೋ ಬೆಲೆಯಲ್ಲಿ ಔಷಧಿಗಳು ಸಿಕ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ತಾಲೂಕು ಆಸ್ಪತ್ರೆಗಳಲ್ಲಿ ಹೋಬಳಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿ ಕೇಂದ್ರಗಳನ್ನು ತೆರೆದು ಕೋಟ್ಯಾಂತರ ಜನಗಳಿಗೆ ಕೋಟ್ಯಾಂತ ಕೋಟ್ಯಾಂತರ ಬಡವರಿಗೆ ಅನುಕೂಲ ಆಗೋಂಥ ರೀತಿಯಲ್ಲಿ ಈ ಕೆಲಸ ಮಾಡ್ತಾ ಇದ್ರು ಆದರೆ ರಾಜ್ಯದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯವ್ರ ಸರ್ಕಾರ ನಾ ಸನ್ಮಾನ್ಯ ನರೇಂದ್ರ ಮೋದಿಜಿಯವ್ರನ್ನ ನೇರವಾಗಿ ಅವ್ರನ್ನ ಎದುರಿಸಕ್ಕಾಗದೆ ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಮತ್ತೆ ಆ ಜನೌಷಧಿ ಕೇಂದ್ರದ ಹತ್ರ ನರೇಂದ್ರ ಮೋದಿಜಿ ಅವರ ಫೋಟೋ ಇರುತ್ತೆ ಅಂತ ಹೇಳಿ ಅದನ್ನ ತಗ್ಸ್ಬೇಕು ಇಡೀ ತಾಲೂಕಲ್ಲಿ ಇರ್ತಕ್ಕಂಥ ಜನ ಎಲ್ಲ ಹೋಗ್ತಾರೆ ಜಿಲ್ಲೆಯಲ್ಲಿ ಇರ್ತಕ್ಕಂತ ಜನ ಎಲ್ಲ ಹೋಗ್ತಾರೆ ಬಡವರೆಲ್ಲ ಹೋಗ್ತಾರೆ ಆ ಬಡವರೆಲ್ಲ ಹೋಗಿ ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಅಭಿಮಾನಿಗಳಾಗ್ತಾರೆ ಅಂತ ಹೇಳಿ ತಿಳ್ಕೊಂಡು ಇವತ್ತು ದಿನೇಶ್ ಗುಂಡೂರಾವ್ ಏನು ಅವರು ಮಾಡ್ತಾ ಇರ್ತಕ್ಕಂತ ಕೆಲಸ ನಾವು ನೋಡ್ತಾ ಇದ್ರೆ ಒಂದ್ ಕಡೆ ಬೆಂಕಿ ಕೆಲಸ ಚಿಕ್ಕಮಂಗ್ಳೂರಲ್ಲಿ ಮಂಗ್ಳೂರಲ್ಲಿ ಮಾಡ್ತಾ ಇದ್ರೆ ಇಲ್ಲಿ ಬಡವರಾಗೆ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸಗಳನ್ನ ಮತ್ತೆ ಸುಮಾರು ಜನ ಬಡ ರೋಗಿಗಳನ್ನ ಅವರು ಸಾಯಂತ ರೀತಿಯಲ್ಲಿ ಮಾಡೋಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಾವು ಸರ್ಕಾರಿ ಶಾಲೆಯಲ್ಲಿ ನಾವು ಮೊದಲೇ ಔಷಧಿ ಇದೆ ನಾವು ಕೊಡ್ತೀರಿ ಅಂತ ಹೇಳ್ತಾ ಇರತಕ್ಕಂಥ ಈ ದಿನೇಶ್ ಗುಂಡೂರಾವ್ ಅವರು ನಾನು ಅವ್ರಿಗೆ ಚಾಲೆಂಜ್ ಮಾಡ್ತೀನಿ ನೀವು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಡ್ತಾ ಇರತಕ್ಕಂಥ ಫ್ರೀಯಾಗಿ ಕೊಡ್ತಾ ಇರತಕ್ಕಂಥ ಔಷಧಿಗಳ ಸಂಖ್ಯೆ ಎಷ್ಟು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು ಕೊಡ್ತಾ ಇರತಕ್ಕಂತ ಏನು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇರ್ತಕ್ಕಂತ ಔಷಧಿಗಳ ಸಂಖ್ಯೆ ಏನು ಏನಿದೆ ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಅನೇಕ ಜನ ಸಾರ್ವಜನಿಕರು ಮತ್ತೆ ನಮ್ಮ ಏನು ಬಡ ರೋಗಿಗಳು ಹೇಳಿದರೆ ಬೇಕಂತ ಉದ್ದೇಶ ಪೂರ್ವಕವಾಗಿ ನಮ್ಮನ್ನ ಸಾಯಿಸೋದಕ್ಕೋಸ್ಕರ ಈ ರಾಜ್ಯ ಸರ್ಕಾರ ದಿನೇಶ್ ಗುಂಡೂರಾವ್ ಅವರನ್ನ ಮುಂದೆ ಇಟ್ಕೊಂಡು ಇವತ್ತು ಜನೌಷಧಿ ಕೇಂದ್ರಗಳನ್ನ ಮುಚ್ಚಂತ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅದಕ್ಕೋಸ್ಕರ ಇವತ್ತು ನಿಮ್ಗೆ ಏನಾದ್ರು ಸ್ವಲ್ಪ ಅದ್ರ ನಾಚಕಮಾನ ಮರ್ಯಾದೆ ಏನಿದ್ರೆ ರಾಜ್ಯ ಸರ್ಕಾರಕ್ಕೆ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿ ಕೂಡಲೇ ಜನೌಷಧಿ ಕೇಂದ್ರಗಳನ್ನ ನೀವು ಮತ್ತೆ ತೆರೆಯುವಂತ ರೀತಿಯಲ್ಲಿ ನೀವು ಮಾಡ್ಬೇಕು ಇಲ್ಲ ಅಂದ್ರೆ ಬಡ ರೋಗಿಗಳು ನಿಮ್ಗೆ ಇಡೀ ಇಡೀ ಶಾಪ ಆಗ್ತಾರೆ ಇಡೀ ರಾಜ್ಯದಲ್ಲಿ ಎಲ್ಲರೂ ನಿಮ್ಮ ವಿರುದ್ಧವಾಗಿ ಮಾತಾಡೋ ರೀತಿಯಲ್ಲಿ ಶುರುವಾಗ್ತಾರೆ ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿ ಜನಪ್ರಿಯತೆಯನ್ನ ಕಳ್ಕೊಂಡಿರ್ತಕ್ಕಂತ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ಏನು ಕೇಂದ್ರ ಸರ್ಕಾರದ ಯೋಜನೆಗಳಿತ್ತು ಯಡಿಯೂರಪ್ಪ ಅವ್ರು ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನೂ ಅವರು ಬೇಕಾದ ಕಡೆ ಯಾವ ರೀತಿಯಲ್ಲಿ ಅದನ್ನ ಬಳಸ್ಬೇಕು ಯಾವ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ಮೊದಲಿಂದನೂ ಬರ್ತಾ ಇದ್ರು ತಮಿಳುನಾಡು ಅದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇತ್ತು ಕೇರಳನೂ ಅದೇ ರೀತಿಯಲ್ಲಿ ಕೆಲಸ ಮಾಡ್ತಾ ಇತ್ತು ಇವರು ಇದ್ರ ಜೊತೆಯಲ್ಲಿ ಇವತ್ತು ಕರ್ನಾಟಕನ ಸೇರ್ಕೊಂಡಿರೋದ್ರಿಂದ ಇಡೀ ಜನ ನಿಮ್ಗೆ ಶಾಪ ಆಗ್ತಾ ಇದ್ರೆ ಕೂಡ್ಲೆ ಈ ಜನೌಷಧಿ ಕೇಂದ್ರಗಳನ್ನ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನು ಮುಚ್ಚೋದು ಕೆಲಸ ನೀವು ಮಾಡ್ತಾ ಇದ್ರೆ ಅದನ್ನ ಮತ್ತೆ ತೆರೀಬೇಕು ಹೇಳಿ ನಾನು ಈ ಮೂಲಕ ಎಲ್ಲ ಸಾರ್ವಜನಿಕರ ಪರವಾಗಿ ನಾನು ಆಗ್ರಹ ಮಾಡ್ತೀನಿ